ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಹತ್ತಿರದಿಂದ ನೋಡಿದ್ದೀನಿ. ಅವರ ಒಡ್ಡೋಲಗದಲ್ಲಿ ಕರಟಕ ದಮನಕರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಆ ಕರಟಕ ದಮನಕರ ಕಪಿಮುಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಸಿಲುಕು ಹಾಕ್ಕೊಂಡಿರೋದ್ರಿಂದ ಅವ್ರ ತನಿಖೆಯ ದಿಕ್ಕನ್ನು ಯಾವ ರೀತಿ ಬೇಕಾದರೂ ಹಳ್ಳ ಹಿಡಿಸೋ ಪ್ರಯತ್ನ ಮಾಡ್ಬೋದು. ಸುಲಭ ಇಲ್ಲ. ಯಾಕೆ ಅಂದರೆ ನಿಜ, ಆರಂಭದಲ್ಲಿ ಸಜ್ಜನರು ಮೌನವಾಗಿದ್ದಾಗ ದುರ್ಜನರು ಬೀದಿನಲ್ಲಿ ಅರ್ಭಟ ಮಾಡಿದರು. ಆದರೆ ಈಗ ಸಜ್ಜನ ಶಕ್ತಿ ಎದ್ದು ನಿಂತಿರೋದ್ರಿಂದ ಈಗ ದುರ್ಜನರು ಬಲ ಮುದುರ್ಕೊಳ್ಳೇಬೇಕು, ಬಿಲ ಸೇರಲೇಬೇಕು. ಆದರೆ ಬಿಲ ಸೇರಿದ್ರೂ ಬೇರೆ ಹುನ್ನಾರ ನಡೆಸ್ಬೋದು. ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಧರ್ಮಶ್ರದ್ಧೆಗಿಂತ ನಗರ ನಸ್ ನಕ್ಸಲಿಯರ ಮಾತು ಅವ್ರಿಗೆ ಬಹಳ ಪಥ್ಯ ಆಗತ್ತೆ. ಹಾಗಾಗೋ ಆಗಿರುವಂಥ ಹಲವಾರು ನಿದರ್ಶನಗಳು ಕಣ್ಣು ಮುಂದೆ ಇರೋದ್ರಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ತನಿಖೆ ಪ್ರಾಮಾಣಿಕವಾಗಿ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ನಮಗೆ ವಿಶ್ವಾಸ ಇದೆ. Dharmasthala, Dharmasthala ದ ಮೇಲಿರುವ ಅಪವಾದಗಳು ಸೇರಿದಂತೆ ಎಲ್ಲ ಅಗ್ನಿ ಪರೀಕ್ಷೆಯಿಂದ ಪುಟಕ್ಕಿಟ್ಟ ಚಿನ್ನದಂತೆ Dharmasthala ಗೆದ್ದು ಬರುತ್ತೆ ಅನ್ನೋ ವಿಶ್ವಾಸ ಇದೆ ನಮಗೆ. ಆ ಕಾರಣಕ್ಕೆ ಇದೊಂದು ಇದು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡಿಬೇಕು. ಈಗ ನೀವೊಬ್ಬ ದೂರುದಾರನ ಮಾತು ಕೇಳಿ ಎಸ್ I T ರಚನೆ ಮಾಡಿದ್ರಿ. ಎಡಪಂಥೀಯ ಸಂಘಟನೆಗಳ ಒತ್ತಡಕ್ಕೆ ಮಣಿದು ಎಸ್ I T ರಚನೆ ಮಾಡಿದ್ರಿ. ಕಮ್ಯುನಿಸ್ಟ್ ಸರ್ಕಾರದ ಒಬ್ಬ ಸಂಸದನ ಒತ್ತಡಕ್ಕೆ ಮಣಿದು ನೀವು ಎಸ್ I T ರಚನೆಯನ್ನು ಮಾಡಿದ್ರಿ. ನಾನು ಹೇಳ್ತೇನೆ, ಸಜ್ಜನ ಶಕ್ತಿ ಆಗ್ರಹಿಸ್ತಾ ಇದೆ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಮಾಡಿ. ಈಗ ನೀವು ದೂರುದಾರ ತೋರಿಸಿದ ಬಹುತೇಕ ಜಾಗಗಳನ್ನು ನೀವು ಅಗದ್ರಿ. ಆರಡಿ ಗುಂಡಿ ತೆಗಿಯೋಕ್ಕೆ ಜನ ಸಿಗದೆ ಜೆ ಸಿ ಬಿ ಉಪಯೋಗಿಸ್ತಾ ಇದ್ದೀವಿ ನಾವು. ಅದು ಒಬ್ಬ ಹದಿನೆಂಟು ಅಡಿ ಗುಂಡಿ ತೆಗೆದಿದ್ದ ಅಂತ ಅಂದ್ಕೊಂಡು ನೀವು ಇಪ್ಪತ್ತೆರಡು ಅಡಿ ಗುಂಡಿ ಗುಂಡಿ ಶೋಧನೆ ಮಾಡಿದ್ರಿ. ಮಾಡಿ, ನಮಗೇನು ನಮಗೇನು ಬೇಜಾರಿಲ್ಲ, ಬೇಕಾದ್ರೆ ನೂರಡಿ ಗುಂಡಿನೇ ತೋಡಿ, ನಮಗೇನು ದುಃಖ ಇಲ್ಲ. ಆದರೆ ಅದಕ್ಕೆ ಮುಂಚೆ ದೂರುದಾರನ ಮಂಪರು ಪರೀಕ್ಷೆಗೊಳಪಡಿಸಿ, ಅವನ ದೂರಿನ ಸತ್ಯಾಸತ್ಯತೆಯ ಪ್ರಾಥಮಿಕ ಪರೀಕ್ಷೆಯನ್ನು ಮಾಡಿ. ಇದನ್ನು ನೀವು ಆರಂಭದಲ್ಲೇ ಮಾಡಬೇಕಾಗಿತ್ತು. ಈಗಲೂ ಮಾಡದೇ ಇದ್ದರೆ ಸರ್ಕಾರವೇ ಷಡ್ಯಂತ್ರದ ಭಾಗ ಆಗಿದೆಯೇನೋ ಅಂತಕ್ಕಂಥ ಅನುಮಾನ ನಮ್ಮೆಲ್ಲರಲ್ಲೂ ಮೂಡುತ್ತೆ.
ಹೋಲ್ಸೇಲ್ ಆಗಿ ತಪ್ಪು ಮಾಡಿ ರಿಟೈಲ್ ಆಗಿ ಬಚಾವಾಗಕ್ಕಾಗಲ್ಲ. ಉಪಮುಖ್ಯಮಂತ್ರಿಗಳು ಮಾಡ್ತಿರೋದು ಈಗ ರಿಟೈಲ್ ಆಗಿ ಬಚಾವಾಗುವ ಕೆಲಸ. ಯಾಕೆಂದರೆ cabinet decision S I T ರಚನೆ ಮಾಡಬೇಕು ಅನ್ನೋದು ಕ್ಯಾಬಿನೆಟ್ನ ಭಾಗ ಇವರುವೆ. ನಾವೊಂದು ತಿಂಗಳು ಮುಂಚೆ ಎಸ್ I T ಘಟ ಘಟ ಘಟಿತ ಮಾಡೋದಕ್ಕೆ ಮುಂಚೆನೇ ನಾನು ಮಾತಾಡಿದಾಗ ಆ ಲಿಂಕ್ಗಳನ್ನು ನೀವು ಯಾರಾದರೂ ಚೆಕ್ ಮಾಡಿ. ನನ್ನ ಹೆಂಡತಿ, ನನಗೆ ಹೆಣ್ಮಗಳಿಲ್ಲ, ಮಗಳು, ನಮ್ಮವ್ವ ಅಲ್ಲೇವರೆಗೂ ಮುಟ್ಟಿದ್ದಾರೆ. ನಿನ್ನ ಮಗಳಿಗೆ ಹಿಂಗಾಗಿದ್ರೆ, ನಿನ್ನ ಹೆಂಡ್ತಿಗೆ ಹಿಂಗಾಗಿದ್ರೆ, ನಿನ್ನ ಅವ್ವನಿಗೆ ಹಿಂಗಾಗಿದ್ರೆ ಅಂತೆಲ್ಲ ಮಾತಾಡಿದ್ದಾರೆ. ನಾವೆಲ್ಲೂ ಅತ್ಯಾಚಾರವನ್ನು ಸಮರ್ಥನೆ ಮಾಡಿಲ್ಲ. ನಾವು ಸಮರ್ಥನೆ ಮಾಡಿದ್ದು ನಮ್ಮ ಅನುಭವಕ್ಕೆ ಬಂದಂಥ ಧರ್ಮಸ್ಥಳದ ಕಾರ್ಯವನ್ನು. ನಾನು ಹೇಳಿದೆ, ಮೂವತ್ತಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳನ್ನು ಧರ್ಮಸ್ಥಳ ನಡೆಸ್ತಾ ಇದೆ, ಶಿಕ್ಷಣ ದಾಸೋಹ ಮಾಡ್ತಾ ಇದೆ, ಲಕ್ಷಾಂತರ ಜನ ಬದುಕು ಕಟ್ಕೊಂಡಿದ್ದಾರೆ ಅಂತ ಹೇಳಿದೆ. ಸುಳ್ಳು ಹೇಳಿದ್ನ? ಧರ್ಮೋ ಗ್ರಾಮ ಧರ್ಮೋತ್ಥಾನ ಸಂಸ್ಥೆ ಮೂಲಕ ನೂರಾರು ದೇವಾಲಯಗಳನ್ನು ಪುನರು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳಿದೆ. ಇದರಲ್ಲೇನಾರು ಸುಳ್ಳಿತ್ತ? ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಗ್ರಾಮೀಣ ಜನರು ಬದುಕು ಕಟ್ಟೋ ಕಟ್ಕೊಳ್ಳೋಕ್ಕೆ ನೆರವು ಮಾಡಿದೆ, ನೀಡಿದೆ ಅಂತ ಹೇಳಿದೆ. ಇದರಲ್ಲಿ ಏನಾರು ಸುಳ್ಳಿತ್ತ? ಧರ್ಮಾಧಿಕಾರಿಗಳನ್ನು ನಾವೆಲ್ಲರೂ ನಡೆದಾಡುವ ದೇವರು ಅಂತ ಭಾವಿಸ್ತೇವೆ ಅಂತ ಹೇಳಿ ಇದು ನನ್ನ ಅನುಭವ. ಇದು ನಮ್ಮ ಹಿರಿಯರು ಹಿರಿಯರು ಮಂಜುನಾಥ ಸ್ವಾಮಿಗೆ ನಮಸ್ಕಾರ ಮಾಡಿ ಹೆಗ್ಡೇರಿದಾರ ನೋಡೋಣ ಅಂತ ನಮ್ಮ ಅಪ್ಪ ಹೆಗ್ಡೇರಿದಾರ ನೋಡೋಣ ಅಂತ ಕರ್ಕೊಂಡು ಹೋಗ್ತಿದ್ರು. ಒಳಗೆ ಹೋಗ್ಬೇಕಾದ್ರೆ ಹೆಗ್ಡೇರಿದ್ದಾರೆ ಅಂದರೆ ನಮ್ಗೆ ಹೇಳೋ ಸಣ್ಣ ಮಕ್ಕಳಿದ್ದಾಗ ಅವ್ರು ನಮಸ್ಕಾರ ಮಾಡೋರು, ನಾವು ನಮಸ್ಕಾರ ಮಾಡ್ತಿದ್ವಿ. ಯಾಕೆ ನಮಸ್ಕಾರ ಮಾಡ್ತಿದ್ರು? ಸುಮ್ಮ ಸುಮ್ಮನೆ ನಮಸ್ಕಾರ ಮಾಡ್ತಿದ್ರಾ? ಈ ಅನುಭವದ ಮೇಲೆ, ಈ ಭಾವನೆಗಳ ಮೇಲೆ ನಾನು ಹೇಳಿದೆ, ಚಿಪ್ಪಲ್ಲಿ ಕಾಫಿ ಕುಡಿತಿದ್ದ ಕಾಲದಲ್ಲಿ, ಕೊಡ್ತಿದ್ದ ಕಾಲದಲ್ಲಿ, ಸಾಮಾಜಿಕ ಅನ್ಯಾಯ ಮಾಡ್ತಿದ್ದ ಕಾಲದಲ್ಲಿ, ಅಸ್ಪೃಶ್ಯತೆ ಮನೆ ಮನೆಯಲ್ಲಿದ್ದ ಕಾಲದಲ್ಲಿ, ಯಾರು ಬರಲಿ ಬಿಡಲಿ ಸಹಪಂಕ್ತಿ ಭೋಜನ ಆಗಿ ನಾವೆಲ್ಲರೂ ಒಂದು ಅನ್ನೋ ಭಾವವನ್ನು ಅವರಲ್ಲಿ ಸಾಕ್ಷಾತ್ಕರಿಸೋ ಕೆಲಸ ಮಾಡಿದ್ರು. ಇದು ಅಪರಾಧನ ಇದು? ಇವತ್ತಿಗೂ ಎಷ್ಟೋ ಜನ ಜಾತ್ಯತೀತ ಸಾಮಾಜಿಕ ನ್ಯಾಯ ಅಂತ ಬೊಗಳೆ ಬಿಡೋರು ಅವ್ರ ಊರಿನಲ್ಲಿ, ಅವ್ರ ಊರಿನ ದೇವಸ್ಥಾನಕ್ಕೆ ಇನ್ನೂ ಎಲ್ಲ ಹಿಂದೂಗಳನ್ನು ಬಿಟ್ ಬಿಡುವ ವಾತಾವರಣ ನಿರ್ಮಾಣ ಆಗಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಐದಾರು ದಶಕಗಳ ಮುಂಚೆನೆ ಸಹಪಂಕ್ತಿ ಭೋಜನದ ವ್ಯವಸ್ಥೆಯನ್ನು ತಂದು ಸಮಾನತೆಯನ್ನು ಸಾರಿದರು. ಇದು ಅನುಭವ ವೇದ್ಯವಾಗಿರೋ ಸಂಗತಿ ಹೌದಲ್ವಾ? ಈ ಅನುಭವದ ಮೇಲೆ ಮಾತಾಡಿದ್ದು ಬಿಟ್ಟರೆ ನಾವು ವಕಾಲತ್ತು ವಹಿಸಿದ್ದಲ್ಲ, ಅಸತ್ಯದ ಪರವಾಗಿ ವಕಾಲತ್ತು ವಹಿಸಿದ್ದಲ್ಲ, ಸತ್ಯ ನಮ್ಮ ಅನುಭವದ ಆಧಾರದಲ್ಲಿ ಈ ವಿಷಯವನ್ನು ಮಾತಾಡಿದ್ವಿ. ಆದರೆ ಯಾರ್ಯಾರು ಎಂಟ್ರಿ ಆದರು? ದುಬೈನಲ್ಲಿಂದ ಆಲ್ ಜಜೀರಾ ಟಿ ವಿ ಇದನ್ನು ಟೆಲಿಕಾಸ್ಟ್ ಮಾಡುತ್ತೆ. ಹಂಗಾರೆ ಅಲ್ಲಿಗೆ ಫೀಡ್ ಮಾಡಿದವ್ರು ಯಾರು? ಇಲ್ಲಿ ಯಾರು ಫೀಡ್ ಮಾಡಿದವ್ರು? ಇದು ಯಾರು ಇದ್ರ ಹಿಂದ್ಗಡೆ ಇರ್ಬೋದು? ಎಸ್ ಡಿ ಪಿ ಐಗೂ ಇದಕ್ಕೂ ಏನು ಸಂಬಂಧ? ಎಸ್ ಡಿ ಪಿ ಐ ಯಾವತ್ತಾದ್ರೂ ಮುಸ್ಲಿಂ ಮತಾಂಧತೆ ಮತ್ತು ಅವರ ದೌರ್ಜನ್ಯ, ಅವ್ರು ನಡೆಸೋ ದೌರ್ಜನ್ಯದ ವಿರುದ್ಧ ಒಂದಿನ ಧ್ವನಿ ಎತ್ತಿದಾರ? ಗೋಹತ್ಯೆಯ ವಿರುದ್ಧ ಒಂದು ದಿನ ಅವರು ಇದು ತಪ್ಪು, ಸಂವಿಧಾನಕ್ಕೆ ವಿರುದ್ಧ ಅಂತ ಹೇಳಿದಾರ? ಆದರೆ ಅವರು ಧರ್ಮಸ್ಥಳದ ಬಂದ್ಬಿಟ್ರು ಮಾತಾಡೋಕ್ಕೆ. ಅಂದರೆ ಇದೇನು ಸೂಚಿಸುತ್ತೆ? ಇದರಲ್ಲಿ ಮತೀಯವಾದಿಗಳು ಮತ್ತು ಸನಾತನ ಧರ್ಮೀಯರ ನಡುವಿನ ಸಂಘರ್ಷ ಇದು. ನಿಜ, ಆರಂಭದಲ್ಲಿ ಏನೋ ಇದು, ಏನಪ್ಪ ಇದು ಅನ್ನೋ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡೋದ್ರೊಳಗೆ ಅವರು ಯಶಸ್ವಿ ಆಗಿದ್ದರು. ಸುಳ್ಳು ಯಾವಾಗಲೂ ಹಾಗೇನೆ, ಸತ್ಯ ಹೊಸಲು ದಾಟೋಕ್ಕೆ ಮುಂಚೆ ಸುಳ್ಳು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರುತ್ತೆ. ಆದರೆ ಸತ್ಯವನ್ನು ಸೋಲಿಸಲಿಕ್ಕೆ ಸುಳ್ಳಿನ ಕೈಲಿ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲ. ನನಗೆ ವಿಶ್ವಾಸ ಇದೆ, ಧರ್ಮಸ್ಥಳದಲ್ಲೂ ಕೂಡ ಅಂತಿಮವಾಗಿ ಸತ್ಯವೇ ಗೆಲ್ಲೋದು.
ಎಲ್ಲಿ ಹೋಗಿದ್ಯಾ? ಭಾರಿ ಜೋರು.
ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ.
ಮೇಲೆ ಓಡ್ತದೆ ಜೋರು.
ಮಾಧ್ಯಮ ಸ್ನೇಹಿತರು ಇಲ್ಲಿದ್ದೀರಿ,
ನಾಳೆ ಓಡ್ಬೋದಾ
ಇಂಟೆಲಿಜೆನ್ಸ್ನವರು ಕೂಡ ಇಲ್ಲೇನು ನಡೀತು ಅಂತ ನೋಟ್ ಮಾಡಿ
ಕೇಳ್ಬಿಡಪ್ಪ, ಯಾವತ್ತು ಫೋನ್ ಮಾಡಿಲ್ಲ.
ತಮ್ಮ ಸೀನಿಯರ್ ಆಫೀಸರ್ಸ್ ಮೂಲಕ ಮುಖ್ಯಮಂತ್ರಿಗಳಿಗೂ ತಲುಪಿಸ್ತಾರೆ.
ಮಾಡ್ತೀಯಾ? ಓಕೆ.
ನಾನು ಸರ್ಕಾರದ ಭಾಗವಾಗಿದ್ದವನು, ನನಗೆ ವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತು. ನಾನು ಮುಖ್ಯಮಂತ್ರಿಗಳೇ, ನಾನು ನಿಮ್ಗೆ ಈ ಮೂಲಕ ಆಗ್ರಹಿಸ್ತೇನೆ, ನೀವು ಚಲನಚಿತ್ರ ನಟಿ ರಮ್ಯಾ ಬಗ್ಗೆ ಅವಹೇಳನ ಮಾಡಿದ್ದಕ್ಕೆ ಕೇಸ್ ರಿಜಿಸ್ಟರ್ ಮಾಡಿದ್ರಿ, ಸಂತೋಷ. ಯಾವ ಹೆಣ್ಮಕ್ಳಿಗೂ ಅವಹೇಳನ ಆಗಬಾರ್ದು. ಅರೆಸ್ಟು ಮಾಡಿದ್ರಿ, ಸಂತೋಷ. ಕೋಟ್ಯಾಂತರ ಜನರ ಶ್ರದ್ಧೆಯ ಕೇಂದ್ರ ಆಗಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡಿ ಯೂಟ್ಯೂಬ್ಗಳಲ್ಲಿ ಹಾಕಿ ಮೆರೆದವರು ಇನ್ನೂ ಓಡಾಡ್ತಾ ಇದ್ದಾರಲ್ಲ, ಯಾಕೆ ಬಿಟ್ಟಿದ್ದೀರಿ? ಏನು ಸಂಬಂಧ? ಯಾಕೆ ನೀವು ಸುಮ್ಮನಿದ್ದೀರಿ? ಅಂದರೆ ಕೋಟ್ಯಾಂತರ ಜನರ ಭಾವನೆಗೆ ಘಾಸಿಯಾದರೂ ಪರವಾಗಿಲ್ಲ ಅಂದರೆ ನೀವು ಹೆಂಗೆ ಜಾತ್ಯತೀತರಾಗ್ತೀರಿ?
ನೀವು ನಿಜವಾದ ಜಾತ್ಯತೀತರು ಅನ್ನೋದಾದರೆ ಯಾರ್ಯಾರು ಅವಹೇಳನ ಮಾಡಿ ತನಿಖೆಗೆ ಮೊದಲೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಷಡ್ಯಂತ್ರ ಮಾಡಿದ್ರು ಅವರುಗಳನ್ನ ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.